ಫ್ಯಾಕ್ಟ್ ನಂಬರ್ 1, karnataka ದ ಚಿನ್ನದ ಇತಿಹಾಸ ನಿಮಗೆ ಗೊತ್ತಾ? karnataka ವು ಒಂದು ಕಾಲದಲ್ಲಿ ಭಾರತದ ಅತಿದೊಡ್ಡ ಚಿನ್ನದ ಉತ್ಪಾದಕ ರಾಜ್ಯವಾಗಿತ್ತು. ಕೋಲಾರ ಗೋಲ್ಡ್ ಫೀಲ್ಡ್ಸ್ ಏಷ್ಯಾದಲ್ಲಿಯೇ ಅತ್ಯಂತ ಆಳವಾದ ಚಿನ್ನದ ಗಣಿ. ಇದರ ಆಳ 3000 ಮೀಟರ್. Fact number 2, Mysuru Dasara. Mysuru Dasara ಕೇವಲ 10 ದಿನಗಳ ಹಬ್ಬವಲ್ಲ, ಇದು 400 ವರ್ಷಗಳ ಪರಂಪರೆ. ಒಡೆಯರ್ ರಾಜರುಗಳು 1610ರಲ್ಲಿ ಪ್ರಾರಂಭಿಸಿದರು. ಜಂಬೂ ಸವಾರಿಯಲ್ಲಿ 750 ಕಿಲೋಗ್ರಾಂ ತೂಕದ ಚಿನ್ನದ ಅಂಬಾರಿ ಇರುತ್ತದೆ. ಫ್ಯಾಕ್ಟ್ ನಂಬರ್ 3, kannada ಭಾಷೆಯ ವಯಸ್ಸು. kannada ಭಾಷೆಗೆ 2500 ವರ್ಷಗಳಿಗಿಂತ ಹೆಚ್ಚು ಇತಿಹಾಸವಿದೆ. ಹಲ್ಮಿಡಿ ಶಾಸನ ಕನ್ನಡದ ಅತ್ಯಂತ ಪ್ರಾಚೀನ ಶಾಸನವಾಗಿದೆ. 2008ರಲ್ಲಿ ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಸಿಕ್ಕಿತು. ಫ್ಯಾಕ್ಟ್ ನಂಬರ್ 4, ಜೋಗ ಜಲಪಾತ. ಜೋಗ ಜಲಪಾತ ಭಾರತದ ಎರಡನೇ ಅತ್ಯುನ್ನತ ಜಲಪಾತ. ಇದರ ಎತ್ತರ 830 ಅಡಿ. ಮಾನ್ಸೂನ್ ಸಮಯದಲ್ಲಿ ಇದರ ಸೌಂದರ್ಯವು ಅಪೂರ್ವ. ಇದನ್ನು ಗೆರಸೊಪ್ಪ ಜಲಪಾತ ಎಂತನೂ ಕರೆಯುತ್ತಾರೆ. ಫ್ಯಾಕ್ಟ್ ನಂಬರ್ 5, karnataka ದ IT power Bengaluru ಏಷ್ಯಾದ ಸಿಲಿಕಾನ್ ವ್ಯಾಲಿ. ಭಾರತದ 38% IT ರಫ್ತು karnataka ದಿಂದ. ಪ್ರತಿ ವರ್ಷ 2 ಲಕ್ಷಕ್ಕೂ ಹೆಚ್ಚು ಉದ್ಯೋಗಾವಕಾಶಗಳು ಇಲ್ಲಿ ಸೃಷ್ಟಿಯಾಗುತ್ತವೆ. ಇದೇ ರೀತಿಯ ಇನ್ನೂ ಮಾಹಿತಿಗಾಗಿ kannadafactsli channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.